ವರ ಕೊಡುವುದೇನು ಕೊಟ್ಟ, ಆದರೆ ಏಕೆ ಕೇವಲ 16 ವರ್ಷ? ಆ ಹುಡುಗನ ತಂದೆ ತಾಯಿ ಎಷ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದಾರಲ್ಲ, ಅವನಿಗೆ ಪೂರ್ಣ ಆಯಸ್ಸನ್ನೇ ಕೊಡಬೇಕಾಗಿತ್ತು.
ಎಲ್ಲಿದ್ದರೂ ಮಹಾದೇವ ಬದಲಾಗುವುದಿಲ್ಲ. ಒಂದನ್ನು ಕೇಳಿದರೆ ಹತ್ತನ್ನು ಕೊಡುವ ಧಾರಾಳಿ ಅವರು.
ಹಾಗೆಂದರೆ?
ಏನಿಲ್ಲ, ಅವರ ಸ್ವಭಾವದ ಬಗ್ಗೆ ಹೇಳಿದೆ. ಮನುಷ್ಯರಿಗೆ ಕೇವಲ ಪಡೆದುಕೊಳ್ಳುವುದಷ್ಟೇ ಗೊತ್ತಿರುವುದು ಶಿವ. ಪಡೆದಾಗ ಸಂತೋಷದಿಂದ ಧನ್ಯವಾದ ಹೇಳುವ ಅವನೇ ಕಳೆದುಕೊಂಡಾಗ ದೂಷಿಸುತ್ತಾನೆ. ತನ್ನ ಸುತ್ತಲಿನ ಎಲ್ಲದರಲ್ಲೂ ದೋಷ ಹುಡುಕುತ್ತಾನೆ. ಬಹಳಷ್ಟು ಜನಕ್ಕೆ ಕೃತಜ್ಞರಾಗಿರಲು ಗೊತ್ತಿಲ್ಲ. ಸಿಕ್ಕಿದರಲ್ಲಿ ತೃಪ್ತಿ ಪಡೆಯಲು ಕಲಿಯಬೇಕೆಂಬ ಪಾಠ ಅದು ಎನ್ನಬಹುದು ಅಷ್ಟೆ. ಅವರ ಜೀವನದಲ್ಲಿ ಪುತ್ರ ಸೌಭಾಗ್ಯವಿರಲಿಲ್ಲ. ಸಿಕ್ಕ ಮೇಲೆ ಅವರು ಸಂತೋಷ ಪಡಬೇಕಲ್ಲವೇ? ಕೊಟ್ಟಷ್ಟು ಸಾಲದು ಎನ್ನುವ ಮನೋಭಾವವಿದ್ದರೆ ಅದು ಸ್ವಾರ್ಥವೆನಿಸಿಕೊಳ್ಳುತ್ತದೆ.